ಬಾಂಗಡಿ ಮೀನು ಬಳುಕಿದಾಗ ಈ ಹಾಡನ್ನ ನೀವು ಕೇಳಿರ್ಬೇಕಲ್ವಾ? ಪಾಂಡುರಂಗ ವಿಠಲ ಚಿತ್ರದ ಈ ಹಾಡಿನಲ್ಲಿ crazy star ravichandran ಹಾಗೂ ರಂಭೆಯ ಪ್ರತಿರೂಪದ ಹಾಗಿದ್ದ ನಟಿ rambha ಕಾಣಿಸ್ಕೊಂಡಿದ್ರು. ಹಾಡಿಗೆ ತಕ್ಕ ಹಾಗೆ ನಟಿ rambha ಮೀನು ಮಾರುವವಳ ಉಡುಗೆಯಲ್ಲಿ ಸಖತ್ ಹಾಟ್ ಆಗಿ ಕಾಣಿಸ್ಕೊಂಡು ಪಡ್ಡೆ ಹೈಕಳ ನಿದ್ದೆ ಕೆಡಿಸಿದ್ರು. ಇಂದಿಗೂ crazy star ಅಭಿಮಾನಿಗಳ ಫೇವ್ರೇಟ್ ಹಾಡುಗಳ ಲಿಸ್ಟ್ ಅಲ್ಲಿ ಈ ಹಾಡು ಟಾಪ್ನಲ್ಲಿದೆ. ಇದೇ ಹಾಡಿಗೆ ಸಂಬಂಧಪಟ್ಟ ಹಾಗೆ ಇಂಟ್ರೆಸ್ಟಿಂಗ್ ವಿಚಾರ ಒಂದಿದೆ, ಅದು ನಿಮಗೆ ಗೊತ್ತಾ? ಅದನ್ನೇ ಈಗ ರಿವೀಲ್ ಮಾಡ್ತೀವಿ ಕೇಳಿ. ಪಾಂಡುರಂಗ ವಿಠಲದ ಈ ಬಾಂಗಡಿ ಮೀನು ಹಾಡನ್ನ Malla ಚಿತ್ರಕ್ಕೆ ಅಂತ ಬರೆದು ಸಂಗೀತ ಸಂಯೋಜನೆ ಮಾಡಿ ಚಿತ್ರೀಕರಣ ಕೂಡ ಮಾಡಲಾಗಿತ್ತು. ಆ ಹಾಡಿನಲ್ಲಿ ನಟ ravichandran ಹಾಗೂ ನಟಿ ಪ್ರಿಯಾಂಕಾ ಅವರು ಕಾಣಿಸ್ಕೊಂಡಿದ್ರು. ಆಗ ನಟಿ ಪ್ರಿಯಾಂಕಾ ನಟ ನಿರ್ದೇಶಕ upendra ಅವರ ಜೊತೆ ಕಮಿಟ್ ಆಗಿದ್ರು. ಇನ್ನೂ ಮದುವೆ ಆಗಿರ್ಲಿಲ್ಲ. ಆ ಹಾಡಿನಲ್ಲಿ ಪ್ರಿಯಾಂಕಾ ಅವರು ಗ್ಲಾಮರಸ್ ಆಗಿ ಮಿಂಚಿದ್ರು. ಇದು ಅನೇಕರಿಗೆ ಅಸಮಾಧಾನ ಕೂಡ ತಂದಿತ್ತು. ಸ್ಯಾಂಡಲ್ವುಡ್ನ ಬುದ್ಧಿವಂತ upendra ಹಾಗೂ ಅವರ ಮನೆಯವರಿಗೂ ಕೂಡ ನಟಿ ಪ್ರಿಯಾಂಕಾ ಈ ಗೆಟಪ್ನಲ್ಲಿ ಕಾಣಿಸ್ಕೊಂಡಿದ್ದು ಇಷ್ಟವಾಗಿರ್ಲಿಲ್ಲ. ಇದರಿಂದ ಅನೇಕ ಸಮಸ್ಯೆಗಳನ್ನ ಎದುರಿಸೋ ಹಾಗಾಯ್ತು ಅಂತ ಖುದ್ದು ಅವರೇ ಸಂದರ್ಶನವೊಂದರಲ್ಲಿ ಹೇಳ್ಕೊಂಡಿದ್ದಾರೆ. ಸತತ ಸೋಲುಗಳಿಂದ ಕಂಗೆಟ್ಟಿದ್ದ crazy star ravichandranಗೆ ಮರುಜೀವ ಕೊಟ್ಟ ಚಿತ್ರ 2004ರಲ್ಲಿ ತೆರೆಕಂಡ Malla. ಈ ಚಿತ್ರದ ಶೂಟಿಂಗ್ ನಡೆಯುವಾಗ upendra ಹಾಗೂ ಪ್ರಿಯಾಂಕಾ ಇಬ್ರು ಪ್ರೀತಿಯಲ್ಲಿ ಬಿದ್ದಿದ್ರು. ಮದುವೆಯ ಮಾತುಕತೆಯೂ ನಡೀತಾ ಇತ್ತು. ಆ ಸಮಯದಲ್ಲಿ ಪ್ರಿಯಾಂಕಾ ಸ್ಯಾಂಡಲ್ವುಡ್ನ ಬಹು ಬೇಡಿಕೆ ನಟಿಯರಲ್ಲಿ ಒಬ್ಬರಾಗಿದ್ರು. ಅದೇ ಸಮಯದಲ್ಲಿ ಪ್ರಿಯಾಂಕಾ ಅವರಿಗೆ Malla ಚಿತ್ರದ ಆಫರ್ ಕೈಯಲ್ಲಿತ್ತು. ಚಿತ್ರದ ಶೂಟಿಂಗ್ ಸಂಪೂರ್ಣವಾಗಿ ಮುಗಿಯುವಷ್ಟರಲ್ಲಿ ನಟಿ ಪ್ರಿಯಾಂಕಾ priyanka upendra ಆಗಿದ್ರು. ಅಂದ್ರೆ ನಟ upendra ಅವರ ಜೊತೆ ಇವರ ಮದುವೆ ನಡೆದು ಹೋಗಿತ್ತು. Malla ಬಿಡುಗಡೆ ಆಗ್ತಿದ್ದ ಹಾಗೇನೆ ಪ್ರಿಯಾಂಕಾ ಅವರ ಗ್ಲಾಮರಸ್ ಬೋಲ್ಡ್ ಅವತಾರವನ್ನ ಜನ ಆಡ್ಕೊಳ್ಳೋದಕ್ಕೆ ಆರಂಭಿಸಿದ್ರು. ಇದರಿಂದಾಗಿ ಪ್ರಿಯಾಂಕಾ ಹಾಗೂ upendra ಅವರ ಕುಟುಂಬದವರು ಮುಜುಗರವನ್ನ ಅನುಭವಿಸಬೇಕಾಯ್ತು. ಇಷ್ಟೆಲ್ಲ ಆಗ್ತಿದ್ರೂ ನಟಿ ಪ್ರಿಯಾಂಕಾ ಮಾತ್ರ ಇದರ ಬಗ್ಗೆ ಹೆಚ್ಚು ತಲೆ ಕೆಡಿಸ್ಕೊಂಡಿರ್ಲಿಲ್ಲ. ಅದು ತನ್ನ ವೃತ್ತಿ ಅಂತ ಹೇಳಿ ಸುಮ್ನಾಗಿದ್ರು. ಕೆಲವರು ಹೇಳೋ ಪ್ರಕಾರ super star upendra crazy star ಅವರ ಬಳಿ ಹೋಗಿ ಈ ಹಾಡನ್ನ ಚಿತ್ರದಿಂದ ತೆಗೆಯುವಂತೆ ವಿನಂತಿ ಮಾಡ್ಕೊಂಡಿದ್ರಂತೆ. ಅದಕ್ಕಾಗಿ ಈ ಹಾಡನ್ನ ತೆಗೆಯಲಾಯ್ತು ಅಂತ ಸುದ್ದಿ ಓಡಾಡ್ತಿತ್ತು. ಇಂತಹ ಊಹಾಪೋಹದ ಸುದ್ದಿಗೆ ಈಗ ನಟಿ priyanka upendra ಅವರೇ ಖುದ್ದು ಉತ್ತರವನ್ನ ಕೊಟ್ಟಿದ್ದಾರೆ. ಬಾಂಗಡಿ ಮೀನು ಹಾಡಿನಲ್ಲಿ ಸಿಕ್ಕಾಪಟ್ಟೆ ಎಕ್ಸ್ಪೋಸ್ ಮಾಡಿಸಿದ್ದಾರೆ. ಆ ಕಾರಣಕ್ಕೆ ತೆಗೆದು ಹಾಕಿದ್ರು ಅಂತ ಏನೇನೋ ಊಹಾಪೋಹದ ಸುದ್ದಿ ಇತ್ತು. ಆ ಪಾತ್ರ ಗ್ಲಾಮರಸ್ ಆಗಿತ್ತು, ಅದಕ್ಕೆ ನಾನು ಹಾಗೆ ನಟಿಸಿದೆ, ಅದರಲ್ಲಿ ತಪ್ಪಿರ್ಲಿಲ್ಲ. ಎಲ್ಲಾ ಹಾಡುಗಳು ಅದೇ ರೀತಿ ಇರ್ಲಿಲ್ಲ. ಆಗ ಯಾವ song ಅನ್ನು ಸಿನಿಮಾದಿಂದ ತೆಗೆದುಹಾಕಿರ್ಲಿಲ್ಲ. ಅವರು ಯಾಕೆ ಹಾಗೆ ಮಾಡ್ತಾರೆ ಅಂತ ಹೇಳಿದ್ದಾರೆ. ಇದೇ ಸಂದರ್ಶನದಲ್ಲಿ ಮದುವೆ ಬಳಿಕ Malla ಸಿನಿಮಾ ಬಿಡುಗಡೆಯಾಗಿದ್ರಿಂದ ಇಷ್ಟೆಲ್ಲ ವಿವಾದ ಆಗಿರಬಹುದು, ಬಹುಶಃ ಮದುವೆ ಆದ್ಮೇಲೆ ಆ ಸಿನಿಮಾ ರಿಲೀಸ್ ಆಗಿತ್ತು, ಅದಕ್ಕೆ ಹಾಗನಿಸ್ತೋ ಏನೋ ಗೊತ್ತಿಲ್ಲ, ನನಗೆ ಏನು ಸರಿ ಅನ್ಸಿತ್ತೋ ಅದನ್ನ ನಾನು ಮಾಡಿದ್ದೀನಿ ಅಷ್ಟೇ ಅಂತ ಹೇಳಿದ್ದಾರೆ. ಸಿನಿಮಾ ಜಗತ್ತಿನಲ್ಲಿ ಗಾಸಿಪ್ಗಳಿಗೆ ನಟ ನಟಿಯರು ಆಹಾರ ಆಗೋದು ಸಾಮಾನ್ಯ.
ಅದರಲ್ಲಿ ನಟಿ priyanka upendra ಅವರು ಕೂಡ ಒಬ್ರು. ಆದ್ರೂ ಇವುಗಳ ಬಗ್ಗೆ ಹೆಚ್ಚು ತಲೆ ಕೆಡಿಸ್ಕೊಳ್ದೆ ಇಂದಿಗೂ ನಟಿಯಾಗಿ, ನಿರ್ಮಾಪಕಿಯಾಗಿ ಸಿನಿಮಾ ಇಂಡಸ್ಟ್ರಿಯಲ್ಲಿ ತಮ್ಮನ್ನ ತಾವು ತೊಡಗಿಸ್ಕೊಂಡಿದ್ದಾರೆ. ಬೇರೆ ಭಾಷೆಯವರಾದ್ರೂ ಪಕ್ಕಾ ಕನ್ನಡತಿಯಾಗಿ ಇಲ್ಲೇ ನೆಲೆಯನ್ನ ಕಂಡುಕೊಂಡಿದ್ದಾರೆ. ಪ್ರಿಯಾಂಕಾ ಅವರ ಅಭಿನಯ ನಿಮಗಿಷ್ಟವಾಗಿದ್ರೆ, ಅವರ Kannada ಪ್ರೇಮ ನಿಮಗಿಷ್ಟವಾಗಿದ್ರೆ ಅದರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕಾಮೆಂಟ್ ಮೂಲಕ ನಮಗೆ ತಿಳಿಸಿ. ನಮಸ್ಕಾರ.